ಈ ವಿಡಿಯೋದಲ್ಲಿ ಕೇವಲ ಸಾವಿರಾರು ಬ್ರಿಟಿಷರ್ಸ್ ಲಕ್ಷಾಂತರ ಆಫ್ರಿಕನ್ ಜನರನ್ನ ಹೇಗೆ ಕಂಟ್ರೋಲ್ಗೆ ತಗೊಂಡ್ರು, ಯಾವ ರೀತಿ ಯುದ್ಧ ಮಾಡಿದ್ರು, ಹೇಗೆ ಅವರನ್ನ ಮೋಸ ಮಾಡಿದ್ರು, ಅವರ ಕಲ್ಚರ್ನ ಹೇಗೆ ಹಾಳು ಮಾಡಿ ಅವ್ರನ್ನ ಬಡವರನ್ನಾಗಿ ಮಾಡಿದ್ರು ಅನ್ನೋದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ಲಾಸ್ಟ್ ವಿಡಿಯೋ ಆದ ಬಿಳಿಯರು ಸೌತ್ ಆಫ್ರಿಕಾಗೆ ಹೇಗೆ ಬಂದರು ಅನ್ನೋದಕ್ಕೆ ಕಂಟಿನ್ಯೂಯೇಷನ್. ಆದರೆ ಆ ವಿಡಿಯೋ ನೋಡೇ ಇದನ್ನು ನೋಡಬೇಕಂತ ಏನೂ ಇಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ ಸಬ್ಸ್ಕ್ರೈಬ್ ನಂಬರ್ಸ್ ಐದು ವರ್ಷದಿಂದ ಅಲ್ಲೇ ಇದೆ, ಅದನ್ನ ಸ್ವಲ್ಪ ಮುಂದಕ್ಕೆ ತಳ್ಳಿ. ಹಾಗೆ ನೀವು ಈ ವಿಡಿಯೋನ ಲೈಕ್ ಮಾಡಿದ ಮೇಲೆ ಹೈಪ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೈಪ್ನ ಕೂಡ ಇನ್ಕ್ರೀಸ್ ಮಾಡಿ. ನಮಗೆ ಗೊತ್ತಿದ್ದಂತೆ ಯುರೋಪಿಯನ್ಸ್ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದು ಟ್ರೇಡ್ ಮಾಡುವಾಗ ರೆಸ್ಟ್ ತಗೊಳ್ಳೋಕೆ ಅಂತ ಒಂದು ಪ್ಲೇಸ್ನ ನೋಡ್ಕೊಂಡ್ರು. ಆ ಪ್ಲೇಸ್ನೇ ಕೇಪ್ ಆಫ್ ಗುಡ್ ಹೋಪ್. ಅದು ಆಫ್ರಿಕಾದ ಕೆಳಭಾಗದಲ್ಲಿರುತ್ತೆ. ಈ ಪ್ಲೇಸ್ನಲ್ಲಿ ಕೋಯ್ ಕೋಯ್ ಮತ್ತು ಸ್ಯಾನ್ ಅನ್ನೋ ಟ್ರೈಬ್ಸ್ ವಾಸಿಸ್ತಾ ಇದ್ರು. ಸೊ ಶಿಪ್ನಲ್ಲಿ ಹೋಗೋವಾಗ ರೆಸ್ಟ್ ತಗೊಳ್ಳೋಕೆ ಅಂತ ಡಚ್ನವರು ಬಂದು ಇಲ್ಲಿ ವಾಸ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ವಾಸ ಮಾಡ್ತಾ ಇದ್ದ ಕೊಯ್ ಕೊಯ್ ಮತ್ತು ಸ್ಯಾನ್ ಜನರ ಲ್ಯಾಂಡ್ ಕಿತ್ಕೊಂಡು ಅವರನ್ನೇ ಗುಲಾಮರನ್ನಾಗಿ ಮಾಡಿಕೊಂಡು ಹೊಲಗಳಲ್ಲಿ ಅವ್ರ ಜೊತೆನೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿಸಿದ್ರು. ನಂತರ ಇನ್ನೂ ಲ್ಯಾಂಡ್ ಬೇಕಾಗಿ ಬೇರೆ ಆಫ್ರಿಕನ್ ಟ್ರೈಬ್ಸ್ ಜೊತೆ ಯುದ್ಧ ಮಾಡ್ತಾ ಇದ್ರು. ಸಿಕ್ಕ ಆಫ್ರಿಕನ್ಸ್ನೆಲ್ಲ ಗುಲಾಮರನ್ನಾಗಿ ಮಾಡ್ಕೊಳ್ತಾ ಇದ್ರು. ಕೇಪ್ ಟೌನ್ ಅಲ್ಲಿ ಇವ್ರಿಗೋಸ್ಕರ ಒಂದು ದೊಡ್ಡ ಸ್ಲೇವ್ ಲಾಡ್ಜ್ ಇತ್ತು. ಇದರಲ್ಲಿ ಸಾವಿರ ಜನ ಸ್ಲೇವ್ಸ್ ಇರಬೇಕು. ಅದು ತುಂಬಾ ಕತ್ಲಾಗಿ ಮತ್ತೆ ಗಾಳಿ ಕೂಡ ಬರೋಕೆ ಪ್ಲೇಸ್ ಇರಲ್ಲ. ಮತ್ತೆ ಅವರ ಹೊಲಗಳಲ್ಲಿ ಕೆಲಸ ಮಾಡೋ ಗುಲಾಮರಿಗೆ ಆಯಾ ಹೊಲಗಳಲ್ಲಿ ಗುಡಿಸಲುಗಳು ಹಾಕಿ ಅವರು ಹತ್ತರಿಂದ ಹದಿನಾಲ್ಕು ಗಂಟೆಗಳು ಕೆಲಸ ಮಾಡೋ ಥರ ನೋಡ್ಕೊಳ್ತಿದ್ರು. ಆದರೆ ಆ ಕೆಲಸಕ್ಕೆ ತಕ್ಕ ಪ್ರತಿಫಲ ಏನು ಕೊಡ್ತಿರ್ಲಿಲ್ಲ. ಅಷ್ಟೆಲ್ಲ ಕೆಲಸ ಮಾಡಿದ್ರು ಒಂದೊಂದ್ಸಲ ಹಸಿವಿನಿಂದ ಮಲ್ಕೋಬೇಕು. ಇವರಿಗೆ ಕ್ರಿಶ್ಚಿಯಾನಿಟಿನ ಪರಿಚಯಿಸಿದ್ರು, ತುಂಬಾ ಜನರನ್ನ ಕನ್ವರ್ಟ್ ಮಾಡಿಸಿದ್ರು. ಯಾಕಂದ್ರೆ ಅವರನ್ನ ದೇವರಿಗೆ ಹತ್ರ ಮಾಡೋಣ, ಅವ್ರಿಗೆ ಒಂದು ಪೀಸ್ಫುಲ್ ಲೈಫ್ ಕೊಡೋಣ ಅಂತ ಅಲ್ಲ. ಕ್ರಿಶ್ಚಿಯಾನಿಟಿ ಸ್ವೀಕರಿಸಿದ ಗುಲಾಮರನ್ನ ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದಾಗಿತ್ತು. ಬೈಬಲ್ನಲ್ಲಿದ್ದ ಸ್ಲೇವ್ಸ್ ಒಬೆ your masters ಅನ್ನೋ ಒಂದು ಲೈನ್ನ ತೋರಿಸಿ ಅವರನ್ನ ಲಾಯಲ್ ಆಗಿ ಮಾಡ್ಕೊಳ್ತಾ ಇದ್ರು. ಇಂಥವ್ರು ಎಂದಿಗೂ ಅವರ ವಿರುದ್ಧ ದಂಗೆ ಏಳಲ್ಲ. ಆದರೆ ಡಚ್ ರೂಲ್ ಪ್ರಕಾರ ಯಾವ ಕ್ರಿಶ್ಚಿಯನ್ನ ಕೂಡ ಗುಲಾಮನನ್ನಾಗಿ ಮಾಡ್ಕೋಬಾರ್ದು ಅಂತ ಇತ್ತು. ಆದರೆ ಕೇಪ್ ಟೌನ್ನಲ್ಲಿರೋ ಡಚ್ರು ಇದನ್ನ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಈ ಕನ್ವರ್ಟ್ ಆದ ಗುಲಾಮರು ರೈಟ್ಸ್ನ ಡಿಮ್ಯಾಂಡ್ ಮಾಡಿ ಕೆಲಸ ಮಾಡಲ್ಲ ಅಂದ್ರೆ ಏನ್ ಮಾಡೋದು ಅನ್ನೋ ಭಯ ಅವರಲ್ಲಿ ಯಾವಾಗಲೂ ಇತ್ತು. ಅದಕ್ಕೆ ಇವರು ಆಫ್ರಿಕನ್ಸ್ನಷ್ಟೇ ಅಲ್ಲ, ಮಡಗಾಸ್ಕರ್, ಇಂಡಿಯಾ, ಇಂಡಿಯಾದಲ್ಲಿ ತಮಿಳುನಾಡು ಮತ್ತು ಕೇರಳ ಮತ್ತು ಶ್ರೀಲಂಕಾ, ಇಂಡೋನೇಷ್ಯಾದಿಂದ ತುಂಬಾ ಜನ ಗುಲಾಮರನ್ನ ಇಂಪೋರ್ಟ್ ಮಾಡ್ಕೊಂಡ್ರು. ಅದಕ್ಕೆ ಇಲ್ಲಿನ ಜನ ನಿಮಗೆ ಎಲ್ಲ ರೇಸ್ನವರು ಕಾಣಿಸ್ತಾರೆ. ಡಚ್ ಜನ ಆಫ್ರಿಕನ್ ಲ್ಯಾಂಡ್ಸ್ನ ಆಕ್ಯುಪೈ ಮಾಡೋದು, ಅಲ್ಲಿನ ಜನರನ್ನ ಗುಲಾಮರನ್ನಾಗಿ ಮಾಡ್ಕೊಳ್ಳೋದು. ಈ ರೀತಿ ಆಕ್ಯುಪೈ ಮಾಡುವಾಗ ಖೋಸಾ ಅನ್ನೋ ಟ್ರೈಬ್ಸ್ ಜೊತೆ ಜಗಳ ಆಗ್ತಾ ಇತ್ತು ಡಚ್ಗೆ. ಈ ಖೋಸಾ ಅನ್ನೋರು ಕ್ಲಾನ್ಸ್ ಕ್ಲಾನ್ಸ್ ಥರ, ಅಂದರೆ ಗುಂಪು ಗುಂಪಾಗಿ ಒಂದೊಂದು ಕ್ಲಾನ್ಗೆ ಒಂದೊಂದು ಲೀಡರ್ ಥರ ಬೇರೆ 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 ಪ್ರಾಂತ್ಯಗಳಲ್ಲಿ ವಾಸಿಸ್ತಾ ಇದ್ರು. ಸೊ ಇವರಲ್ಲಿ ಒಂದು ಕ್ಲಾನ್ ಜೊತೆ ಡಚ್ನವ್ರಿಗೆ ಜಗಳ ಆಗೋವಾಗ British ಸ್ವಲ್ಪ ದಿನ ಕೇಪ್ ಟೌನ್ನ ಕಂಟ್ರೋಲ್ಗೆ ತಗೊಳ್ತು. ಯಾಕಂದ್ರೆ ಫ್ರೆಂಚ್ನವರಿಂದ ಈ ಪ್ಲೇಸ್ನ ಕಾಪಾಡೋಕೆ. ಆ ಟೈಮ್ನಲ್ಲಿ ಖೋಸಾ ಮತ್ತು ಡಚ್ ಜನರ ಜಗಳ ಸಾಲ್ವ್ ಮಾಡೋಕೆ ಖೋಸಾ ಜನರನ್ನ ಕಂಟ್ರೋಲ್ ಮಾಡೋಕೆ ನೋಡ್ತು. ಆದರೆ ಖೋಸಾ ಜನ ಈ ಬ್ರಿಟಿಷ್ನವರನ್ನ ನಂಬಲಿಲ್ಲ.
ಒಂದಿನ ಅವರಿಂದ ಆಕ್ಯುಪೈ ಮಾಡಿ ಡಚ್ನವರು ಫಾರ್ಮಿಂಗ್ ಮಾಡ್ತಾ ಇದ್ರಲ್ಲ, ಆ ಫಾರ್ಮ್ಸ್ ಮೇಲೆ ಅಟ್ಯಾಕ್ಗೆ ಬಂದರು ಖೋಸಾ ಜನ. ಬ್ರಿಟಿಷ್ನವರು ಅವರನ್ನು ಕಡಿಮೆ ಅಂದಾಜಾಕಿ ಅಟ್ಯಾಕ್ನ ಸ್ಟಾಪ್ ಮಾಡೋಕೆ ನೋಡಿದ್ರು, ಆದರೆ ಅದು ಆಗಲಿಲ್ಲ. ಆ ಅಟ್ಯಾಕ್ಸ್ ಅವಾಗವಾಗ ನಡೀತಾನೇ ಇದ್ವು. ಸೊ British ಅವರು ಇವರಿಂದ ಫಾರ್ಮ್ಸ್ನ ಕಾಪಾಡೋಕೆ ಮಿಲಿಟರಿ ಪೋಸ್ಟ್ಸ್ನ ಫೋರ್ಟ್ಸ್ನ ಕಟ್ಟಿದ್ರು. ಆದರೆ ಖೋಸಾ ಜನಾಂಗ ಸಡನ್ನಾಗಿ ಅಟ್ಯಾಕ್ ಮಾಡೋದು, ಓಡೋಗೋದು ಮಾಡ್ತಾ ಇದ್ರು. ಸೊ ಇವರಿಗೆ ಹೆದರಿ ಡಚ್ ಫಾರ್ಮ್ ಓನರ್ಸ್ ಆ ಜಾಗನ ಬಿಟ್ಟು ದೂರ ಹೋದರು. ಇದೇ ಟೈಮ್ನಲ್ಲಿ ಫ್ರೆಂಚ್ ಮತ್ತು ಬ್ರಿಟನ್ ಶಾಂತಿ ಒಪ್ಪಂದ ಮಾಡಿಕೊಂಡು ಸೊ ಕೇಪ್ ಟೌನ್ನ ಫ್ರೆಂಚ್ ಕಂಟ್ರೋಲ್ನಲ್ಲಿರೋ ಡಚ್ ಜನರಿಗೆ ಬಿಟ್ಕೊಟ್ಟು ಬ್ರಿಟಿಷರ್ಸ್ ಟಾಟಾ ಹೇಳಿದರು. ಆದರೆ ಆದರೆ ಮತ್ತೆ ಬ್ರಿಟನ್ಗೆ ಫ್ರೆಂಚ್ಗೆ ಯುದ್ಧ ಆಗಿ ಕೇಪ್ ಟೌನ್ ಮತ್ತೆ British ಕಂಟ್ರೋಲ್ಗೆ ಬರುತ್ತೆ. ಈ ಸಲ ಬ್ರಿಟಿಷರ್ಸ್ ಕೇಪ್ ಟೌನ್ನ ಪರ್ಮನೆಂಟ್ ಆಗಿ ಕಂಟ್ರೋಲ್ಗೆ ತಗೊಂಡ್ರು. ಅಲ್ಲಿ ಆಫೀಸ್, ಸ್ಕೂಲ್ಸ್ ಎಲ್ಲ ಡಚ್ನಿಂದ ಇಂಗ್ಲೀಷ್ಗೆ ಕನ್ವರ್ಟ್ ಮಾಡಿದ್ರು. ಆಫ್ರಿಕನ್ಸ್ನ ಗುಲಾಮರನ್ನಾಗಿ ಮಾಡ್ಕೊಳ್ಳೋ ಪದ್ಧತಿಯನ್ನ ಇಲ್ಲಿವರೆಗೆ ನೀವು ಹಳೆ ವಿಡಿಯೋದಲ್ಲಿ ಕೇಳಿದ್ದೀರಾ. ಆದರೆ ಇಲ್ಲಿಂದ ನಾನು ಡೈರೆಕ್ಟಾಗಿ ಡಚ್ ಮತ್ತು British ಅವ್ರ ನಡುವೆ ಯಾವ ಥರ ಯುದ್ಧಗಳು ನಡೀತು, ಲಾಸ್ಟ್ಗೆ ಅದು ಸೌತ್ ಆಫ್ರಿಕಾ ಅಂತ ಒಂದು ದೇಶ ಹೇಗಾಯಿತು ಅಂತ ಹೇಳಿದ್ದೀನಿ. ಆದರೆ ಈ ನಡುವೆ ಏನು ನಡೀತು ಅಂತ ಹೇಳಿಲ್ಲ. British ಅವರು ಕೇಪ್ ಟೌನ್ನ ಪರ್ಮನೆಂಟ್ ಆಗಿ ಆಕ್ಯುಪೈ ಮಾಡಿದ ಮೇಲೆ ಅವರ ಪ್ಲೇಸ್ನ ಇನ್ನಷ್ಟು ವಿಸ್ತರಣೆ ಮಾಡೋಕೆ ಖೋಸಾ ಜನರ ಲ್ಯಾಂಡ್ನ ಆರಿಸ್ಕೊಂಡ್ರು. ಯಾಕಂದರೆ ಆ ಲ್ಯಾಂಡ್ ತುಂಬ ಫಲವತ್ತಾದ ಲ್ಯಾಂಡ್, ಅಲ್ಲಿ ವ್ಯವಸಾಯ ಮಾಡ್ಬೋದು. ಸೊ ಒಂದಿನ ಅಲ್ಲೋಗಿ ಖೋಸಾ ಜನರನ್ನ ಇಮ್ಮಿಡಿಯೇಟ್ ಆಗಿ ಇಲ್ಲಿಂದ ಖಾಲಿ ಮಾಡಿ ಅಂತ ಹೇಳಿದರು. ಆದರೆ ಖೋಸಾ ಜನ ಸಾವಿರಾರು ವರ್ಷಗಳಿಂದ ಅಲ್ಲೇ ಇರೋರು. ಯಾರೋ ಬಂದು ಖಾಲಿ ಮಾಡಿ ಅಂದರೆ ಖಾಲಿ ಮಾಡ್ತಾರಾ? ಇಲ್ಲ. ಆದರೆ British ಅವರು ಅವರ ಗುಡಿಸಲುಗಳನ್ನು ಸುಟ್ಟಾಕಿದರು, ಅವರ ಹಸುಗಳನ್ನು ಬಂಧಿಸಿದ್ರು. ಕೊನೆಯದಾಗಿ ಆ ಜನರನ್ನೆಲ್ಲ ದೂರ ಓಡಿಸಿ ಜಾಗ ಆಕ್ಯುಪೈ ಮಾಡಿಕೊಂಡ್ರು. ನಂತರ ಕೆಲವು ವರ್ಷಗಳಿಗೆ ಮಕಾಂಡ ಅನ್ನೋ ಖೋಸಾ ಲೀಡರ್ ಎಲ್ಲ ಖೋಸಾ ಕ್ಲಾನ್ಸ್ನ ಒಂದ್ ಮಾಡಿ ಸಾವಿರಾರು ವಾರಿಯರ್ಸ್ನ ಕರ್ಕೊಂಡು ಬ್ರಿಟಿಷರ್ಸ್ನ ಅಟ್ಯಾಕ್ ಮಾಡೋಕೆ ಬರ್ತಾನೆ. ಆದರೆ British ಅವ್ರ ಹತ್ರ ಗನ್ಸ್ ಆ್ಯಂಡ್ ಕ್ಯಾನನ್ಸ್ ಇರೋದ್ರಿಂದ ಅವರನ್ನೆಲ್ಲ ಈಸಿಯಾಗಿ ಡಿಫೀಟ್ ಮಾಡಿದ್ರು. ಮಕಾಂಡನ ಬಂಧಿಸಿ ಒಂದು ಐಲ್ಯಾಂಡ್ನಲ್ಲಿ ಕೂಡ ಹಾಕಿದ್ರು. ನಂತರ ಮಕಾಂಡ ಆ ಐಲ್ಯಾಂಡ್ನಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನದಲ್ಲಿ ನೀರಲ್ಲಿ ಮುಳುಗಿ ಸತ್ತೋದ. ಆಮೇಲೆ British ಆದಷ್ಟು ಖೋಸಾ ಲ್ಯಾಂಡ್ಸ್ನ ಆಕ್ಯುಪೈ ಮಾಡ್ತಾ ಫಿಶ್ ರಿವರ್ವರೆಗೂ ಹೋದ್ರು. ಖೋಸಾ ಜನರಿಗೆ ಫಿಶ್ ರಿವರ್ ಆ ಕಡೆ ಮಾತ್ರ ಜಾಗ ಉಳಿತು. ಲ್ಯಾಂಡ್ ಕಮ್ಮಿಯಾಗಿ ಹಸಿವು ಹೆಚ್ಚಾಯಿತು. ಜೊತೆಗೆ British ಅವರು ಅವರ ಹಸುಗಳನ್ನು ಕದೀತಾ ಇದ್ರು. ಆದರೆ ಒಂದಿನ ಖೋಸಾ ಜನ ರಿವರ್ ದಾಟ್ಕೊಂಡು ಬಂದು British ಆಧೀನದಲ್ಲಿರೋ ಹೊಲಗಳನ್ನೆಲ್ಲ ಸುಟ್ಟಾಕಿದ್ರು. ಅದಕ್ಕೆ ರೊಚ್ಚಿಗೆದ್ದ ಬ್ರಿಟಿಷರ್ಸ್ ನೆಕ್ಸ್ಟ್ ಡೇನೆ ಮೂರು ಸಾವಿರ ಟ್ರೂಪ್ಸ್ನ ಕರ್ಕೊಂಡು ನದಿ ದಾಟ್ಕೊಂಡು ಖೋಸಾ ಸ್ಥಾವರಕ್ಕೆ ಹೋಗಿ ಶೂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಆ ರೀತಿ ಇವರು ಕಿಂಗ್ ಹಿಂಸಾ ಸ್ಥಾವರಕ್ಕೆ ಹೋದ್ರು. ಕಿಂಗ್ ಹಿಂಸಾ ಅನ್ನೋ ವ್ಯಕ್ತಿ ಇನ್ನೊಂದು ಖೋಸಾ ಕ್ಲಾನ್ನ ಲೀಡರ್. ಈತ ಖೋಸಾ ಜನಾಂಗದಲ್ಲೇ ತುಂಬಾ ರೆಸ್ಪೆಕ್ಟೆಡ್ ವ್ಯಕ್ತಿ. ಈತನಿಗೆ ತುಂಬಾ ಖೋಸಾ ಕ್ಲಾನ್ಸ್ನ ಯುನೈಟ್ ಮಾಡಿ ಬ್ರಿಟಿಷ್ನವರ ಮೇಲಕ್ಕೆ ಯುದ್ಧಕ್ಕೆ ಹೋಗೋ ಕೆಪಾಸಿಟಿ ಇದೆ. ಆದರೆ ಈತ ಬ್ರಿಟಿಷ್ನವರ ತಂಟೆಗೆ ಹೋಗ್ಲಿಲ್ಲ, ಯಾಕಂದ್ರೆ ತನ್ನ ಜನರನ್ನ ಅವರಿಂದ ಕಾಪಾಡ್ಕೊಳ್ಳೋಕೆ. ಆದರೆ ಬ್ರಿಟಿಷ್ನವರು ಈತ ಬೇರೆ ಖೋಸಾ ಗ್ರೂಪ್ಸ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂಡು British ಒಂದಿನ ಈತನನ್ನ ಶಾಂತಿ ಒಪ್ಪಂದ ಮಾಡ್ಕೊಳ್ಳೋಣ ಅಂತ ಅವ್ರ ಹತ್ರ ಕರ್ಸ್ಕೊಳ್ಳುತ್ತೆ. ಆದರೆ British ಅವರು ಆತನನ್ನ ಬಂಧಿಸಿ ಐವತ್ತು ಸಾವಿರ ಹಸುಗಳನ್ನ ಡಿಮ್ಯಾಂಡ್ ಮಾಡಿದ್ರು. ಆತ ತಪ್ಪಿಸ್ಕೋಬೇಕಾದ್ರೆ ಶೂಟ್ ಮಾಡಿ ಕಿವಿ ಕಟ್ ಮಾಡಿ ಬಾಡಿ ಲೂಟ್ ಮಾಡಿದ್ರು. ಇದು ಖೋಸಾ ಜನ ಎಂದೂ ಮರೆಯದ ಘಟನೆ. ಇದು ಅವ್ರಿಗೆ ತೀವ್ರವಾದ ಇನ್ಸಲ್ಟ್. ಹಾಗೆ ಇದು ಬ್ರಿಟಿಷ್ನವರ ಕ್ರೂರತ್ವಕ್ಕೆ ಒಂದು ಸಿಂಬಲ್.
ಇವತ್ತಿಗೂ ಈ ವ್ಯಕ್ತಿಗೆ ಸೌತ್ ಆಫ್ರಿಕಾದಲ್ಲಿ ಸ್ಮಾರಕಗಳಿರುತ್ತೆ. ಇದೇ ಟೈಮ್ನಲ್ಲಿ ನದಿ ಆ ಕಡೆ ಇರೋವರ ಇನ್ನಷ್ಟು ಲ್ಯಾಂಡ್ ಆಕ್ಯುಪೈ ಮಾಡಿ ಅದನ್ನು ಕ್ವೀನ್ ವಿಕ್ಟೋರಿಯಾಗೆ ಅರ್ಪಣೆ ಮಾಡಿದ್ರು ಬ್ರಿಟಿಷರ್ಸ್. ಆದರೆ ಲಂಡನ್ನಲ್ಲಿ ಇದು ರಿಜೆಕ್ಟ್ ಆಯಿತು. ಕೇಪ್ British ಗವರ್ನರ್ ಬೇಕಾದ ಜಾಗಕ್ಕಿಂತ ಜಾಸ್ತಿ ಲೂಟಿ ಮಾಡ್ತಾ ಇದ್ದಾನೆ, ಅತ್ಯಾಸೆ ಬೇಡ, ಅವ್ರ ಜಾಗ ಅವ್ರಿಗೆ ಹಿಂತಿರುಗಿಸಿ ಅಂತ ಪೇಪರ್ನಲ್ಲಿ ಸೈನ್ ಮಾಡಿ ಕಳಿಸಿದ್ರು. ಆದರೆ ಕೇಪ್ ಬ್ರಿಟಿಷರ್ಸ್ ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ. ಆಲ್ರೆಡಿ ಅಲ್ಲಿ ಟೆಂಟ್ ಹಾಕೊಂಡು ಖೋಸಾ ಜನರನ್ನ ದೂರ ಕಳಿಸ್ಬಿಟ್ಟಿದ್ರು. ಈ ಖೋಸಾ ಜನ ಎಷ್ಟು ಸಲ ಹೊಡೆದ್ರು ಮತ್ತೆ ಮತ್ತೆ ಬರ್ತಾ ಇದ್ದಾರೆ ಅಂತ ಇವ್ರ ನಡುವೆ ಯುನಿಟಿನ ತೆಗೆದಾಕ್ಬೇಕು ಅಂತ ಬ್ರಿಟಿಷರ್ಸ್ ತಮ್ಮ ಅಸ್ತ್ರವಾದ ಡಿವೈಡ್ ಅಂಡ್ ರೂಲ್ನ ಯೂಸ್ ಮಾಡ್ತು. ಕೆಲವು ಖೋಸಾ ಕ್ಲಾನ್ಸ್ ಜೊತೆ ಮಾತುಕತೆ ಮಾಡಿ, ಕೆಲವು ಕ್ಲಾನ್ಸ್ ಮೇಲೆ ಅಟ್ಯಾಕ್ ಮಾಡಿ ಅವರನ್ನ ಇವ್ರ ಮಾತು ಕೇಳುವಂತೆ ಮಾಡ್ಕೊಳ್ತು. ಅಂದ್ರೆ ಅವರ ಕ್ಲಾನ್ಸ್ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ, British ಕೆಳಗಡೆ ಬರ್ತಾರೆ. ಅಂದ್ರೆ ಇವ್ರು ಹೇಳಿರೋ ಮಾತು ಅವ್ರು ಕೇಳಬೇಕು. ಇದು ಖೋಸಾ ಯೂನಿಟಿನ ಸ್ವಲ್ಪ ಹಾಳು ಮಾಡ್ತು. ಜೊತೆಗೆ ಖೋಸಾ ಜನರನ್ನ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಮಾಡ್ತಾ ಇದ್ರು. ಅಲ್ಲಿದ್ದ ಜನರಲ್ಲಿ ಸಾಕಷ್ಟು ಜನ ಕೇವಲ ಫುಡ್ಗೋಸ್ಕರನೇ ಕನ್ವರ್ಟ್ ಆಗ್ತಾ ಇದ್ರು. ಯಾಕಂದ್ರೆ ಅವ್ರ ಜಾಗ ಎಲ್ಲ ಕಳ್ಕೊಂಡು ಪೂರ ಆಗೋಗಿದ್ರು. ಅವ್ರಿಗೆ ಇಂಗ್ಲಿಷ್ ಎಜುಕೇಶನ್ ಕೊಡ್ತಾ ಕಲಿಸ್ತಾ ಇದ್ರು. ಬ್ರಿಟಿಷ್ನವರು ಇದನ್ನ ಯಾವ ರೀತಿ ಹೇಳ್ತಾರೆ ಅಂದ್ರೆ, ಅನಾಗರಿಕ ಜನರಿಗೆ ನಾವು ನಾಗರಿಕತೆ ಕಲಿಸ್ತಾ ಇದೀವಿ ಅಂತ ಹೇಳ್ಕೊಳ್ತಾ ಇದ್ರು. ಬ್ರಿಟಿಷ್ನವರು ಫಿಂಗೋಸ್ ಅನ್ನು ಇನ್ನೊಂದು ಜನಾಂಗದ ಜೊತೆ ಫ್ರೆಂಡ್ಶಿಪ್ ಮಾಡಿದ್ರು. ಯಾಕಂದ್ರೆ ಫಿಂಗೋಸ್ಗೂ ಖೋಸಾ ಜನರಿಗೂ ವಿರೋಧ ಇತ್ತು. ಸೊ ನೆಕ್ಸ್ಟ್ ಟೈಮ್ ಖೋಸಾ ಜನರ ಜೊತೆ ಯಾವಾಗಾದ್ರೂ ವಾರ ಆದ್ರೆ ಇವರನ್ನ ಯೂಸ್ ಮಾಡ್ಕೋಬೇಕು ಅಂತ ಅನ್ಕೊಂಡ್ರು. ಡಚ್ ಜನ ಆಫ್ರಿಕನ್ಸ್ನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರಲ್ಲ, ಆ ಗುಲಾಮ್ಗಿರಿಯನ್ನ ತೆಗೆದಾಕ್ತು British ಸರ್ಕಾರ. ನಿಜಕ್ಕೆ British ಗುಲಾಮ್ಗಿರಿಯನ್ನ ತೆಗೆದಾಕಿದ್ರು ಕೂಡ ಗುಲಾಮರಾಗಿದ್ದ ಜನರ ಫೇಟ್ ಏನು ಚೇಂಜ್ ಆಗ್ಲಿಲ್ಲ. ಅಲ್ಲಿದ್ದ ಡಚ್ ಲ್ಯಾಂಡ್ ಓನರ್ ಸಡನ್ ಆಗಿ ಗುಲಾಮ್ಗಿರಿಯನ್ನ ತೆಗೆದಾಕಿದ್ರೆ ಕೆಲಸ ಯಾರು ಮಾಡ್ತಾರೆ, ಎಲ್ಲ ಅಲ್ಲಕಲ್ಲೋಲವಾಗುತ್ತೆ ಅಂತ British ಗುಲಾಮ್ಗಿರಿಯನ್ನ ತೆಗೆದಾಕಿದ್ರು ಕೂಡ ಅಪ್ರೆಂಟಿಸ್ಶಿಪ್ ಅಂತ ಹೇಳಿ ಹಳೆ ಗುಲಾಮರು ಯಾರಿದಾರೋ ಅವರೆಲ್ಲ ನಾಲ್ಕು ವರ್ಷಗಳು ಅವರ ಹಳೆ ಓನರ್ಸ್ಗೆನೆ ಕೆಲಸ ಮಾಡಬೇಕು ಅಂತ ಹೇಳ್ತು. ಇದಕ್ಕೆ ಕಂಪನ್ಸೇಷನ್ ಆಗಿ ಒನ್ ಮಿಲಿಯನ್ ಪೌಂಡ್ಸ್ ನ ಗುಲಾಮರಿಗೆ ಅಲ್ಲ ಓನರ್ಸ್ಗೆ ಕೊಡ್ತು. ಯಾಕಂದ್ರೆ ಸ್ಲೇವರಿನ ತೆಗೆದಾಕಿದ್ದಕ್ಕೆ ಅವರನ್ನ ಸಮಾಧಾನ ಮಾಡೋಕೆ. ಸೊ ಹಳೆ ಗುಲಾಮರೆಲ್ಲ ಇನ್ನೂ ನಾಲ್ಕು ವರ್ಷಗಳು ಫ್ರೀಯಾಗಿ ಕೆಲಸ ಮಾಡ್ಬೇಕಾಯ್ತು. ಆ ನಾಲ್ಕು ವರ್ಷಗಳಾದ್ಮೇಲೆ ಅವರೆಲ್ಲ ಫ್ರೀ ಆದ್ರೂ ಕೂಡ ಅವರು ಕೆಲಸ ಮಾಡೋಕೆ ಅವ್ರಿಗೆ ಹೊಲಗಳು ಇಲ್ಲ, ಎಲ್ಲ ಡಚ್ ಅಂಡ್ British ಅವರ ಕೈಯಲ್ಲೇ ಇದೆ. ಸೊ ಮತ್ತೆ ಅವರು ಕೆಲಸಕ್ಕೆ ಇವ್ರ ಕೆಳಗಡೆನೆ ಕೆಲಸ ಮಾಡ್ಬೇಕಾಯ್ತು. ಇವ್ರಿಗೆ ಪೇಮೆಂಟ್ಸ್ ಎಲ್ಲ ಅನ್ಯಾಯವಾಗಿ ಕೊಡ್ತಾ ಇದ್ರು. ಆದ್ರೆ ಬ್ರಿಟಿಷರ್ಸ್ ಇವ್ರಿಗೆ ಒಳ್ಳೆ ಲೈಫ್ ಕೊಡ್ತೀವಂತ ನಂಬಿಸಿ ಇವರನ್ನ ಕೂಡ ಅವ್ರು ಮಾಡೋ ಯುದ್ಧಗಳಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ರು. ಕೊನೆಗೂ ಸೆವೆಂತ್ ವಾರ್ ಸ್ಟಾರ್ಟ್ ಆಯ್ತು. ಈ ವಾರ್ನಲ್ಲಿ ಖೋಸಾ ಜನರ ಜೊತೆ ಯುದ್ಧಕ್ಕೆ ಫಿಂಗೋ ಜನರನ್ನು ಯೂಸ್ ಮಾಡ್ಕೊಳ್ತು. ಆದ್ರೆ ಈ ಸಲ ಖೋಸಾ ಜನರ ಜೊತೆ ಕೋಯಿ ಜನ ಸೇರಿದ್ರು. ಅದೇ ಹೇಳಿದ್ನಲ್ಲ, ಡಚ್ನವರು ಗುಲಾಮರನ್ನಾಗಿ ಬಳಸ್ಕೊಂಡಿದ್ರು, ಆದ್ರೆ British ಇವ್ರ ಮೇಲೆ ಗುಲಾಮ್ಗಿರಿಯನ್ನ ತೆಗೆದು ಒಳ್ಳೆ ಲೈಫ್ ಕೊಡ್ತೀನಿ ಅಂತ ಹೇಳ್ತು ಅಂತ ಹೇಳಿದ್ನಲ್ಲ, ಆದ್ರೆ ಅವ್ರಿಗೆ ಎಲ್ಲ ರೀತಿನೂ ದ್ರೋಹ ಆಗ್ತಾ ಇದೆ ಅಂತ ಗ್ರಹಿಸಿ ಕೋಯಿ ಜನ ಕೂಡ ಈ ವಾರ್ನಲ್ಲಿ ಖೋಸಾ ಜನರ ಜೊತೆ ಸೇರಿದ್ರು. ಆದ್ರೆ ಈ ವಾರ್ನಲ್ಲಿ ಕೂಡ ಬ್ರಿಟಿಷ್ನವರೇ ಗೆದ್ರು. ಖೋಸಾ ಜನರಿಗೆ ಇದ್ದ ಸ್ವಲ್ಪ ಜಾಗನೂ ಹೋಯ್ತು. ಎಷ್ಟೋ ಜನ ಖೋಸಾ ಜನ ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗೋಕೆ ಸ್ಟಾರ್ಟ್ ಆದ್ರು. ಇನ್ನು ಲಾಸ್ಟ್ ಒಂದೇ ಒಂದು ವಾರ ಆಗುತ್ತೆ. ಈ ವಾರ್ ತ್ರೀ ಇಯರ್ಸ್ ಆಗುತ್ತೆ. ಈ ವಾರ್ನಲ್ಲಿ ಬ್ರಿಟಿಷರ್ಸ್ ಫಿಂಗೋಸ್ನ ಕನ್ವರ್ಟೆಡ್ ಕೋಸಾಸ್ನ ಖೋಸಾ ಜನರ ಜೊತೆ ಯುದ್ಧ ಮಾಡೋಕೆ ಬಿಡ್ತಾರೆ.
ಇಲ್ಲಿ ಫಿಂಗೋಸ್ ಮತ್ತೆ ಕನ್ವರ್ಟೆಡ್ ಕೋಸಾಸ್ಗೆ ಅರ್ಥ ಆಗದಿರೋದೇನಂದ್ರೆ, ಬೇರೆ ಖೋಸಾ ಕ್ಲಾನ್ಗಳು ಸ್ವತಂತ್ರಕ್ಕಾಗಿ ಹೋರಾಡ್ತಾ ಇದ್ದಾರೆ ಅಂತ, ಕ್ರಿಶ್ಚಿಯಾನಿಟಿಯಿಂದ ತಮ್ಮ ಕಲ್ಚರ್ನ ಕಾಪಾಡ್ಕೊಳ್ತಾ ಇದ್ದಾರೆ ಅಂತ ಇವ್ರಿಗೆ ಅರ್ಥ ಆಗಲಿಲ್ಲ. ಕೇವಲ ಬ್ರಿಟಿಷ್ನವರಿಂದ ಅವರನ್ನು ಅವರು ಕಾಪಾಡ್ಕೊಳ್ಳೋಕ್ಕೋಸ್ಕರ ತಮ್ಮ ಸ್ವಂತ ಜನರ ಮೇಲೆ ತಾವೇ ಯುದ್ಧ ಮಾಡೋಕೆ ಹೋದ್ರು. ಆದರೆ ಕೆಲವರು ಕನ್ವರ್ಟೆಡ್ ಆಫ್ರಿಕನ್ಸ್ ಯುದ್ಧದ ಮಧ್ಯದಲ್ಲೇ ಅರ್ಥ ಮಾಡ್ಕೊಂಡು British ಮೇಲೇನೆ ದಾಳಿ ಮಾಡಿದ್ರು. ಈ ವಾರ್ನಲ್ಲಿ British ಕೂಡ ತುಂಬಾ ಲಾಸ್ ಆಗುತ್ತೆ. ಆದ್ರೆ ಕೊನೆಗೆ ಬ್ರಿಟಿಷ್ನೇ ಗೆಲ್ಲುತ್ತೆ. ಈ ಸಲ ವಾರ್ನಲ್ಲಿ ಖೋಸಾ ತಮ್ಮ ಎಲ್ಲ ಲ್ಯಾಂಡ್ನ ಕಳೆದುಕೊಳ್ಳುತ್ತೆ. ಎಲ್ಲ ಖೋಸಾ ಲ್ಯಾಂಡ್ ಬ್ರಿಟಿಷ್ದು ಆಯ್ತು. ಇನ್ನು ಬ್ರಿಟಿಷರ್ಸ್ ಯಾವ ಖೋಸಾ ಲೀಡರ್ಸ್ಗೂ ಮೇಂಟೆನೆನ್ಸ್ ಕೊಡ್ಲಿಲ್ಲ. ಎಲ್ಲರನ್ನೂ ಲೇಬರ್ಸ್ ತರ ಮಾಡ್ಕೊಂಡ್ರು. ಇನ್ನು ಎಲ್ಲ ಕಳೆದುಕೊಂಡ ಖೋಸಾ ಜನ ಹೋಪ್ಸ್ ಬಿಟ್ಕೊಂಡ್ರು. ಇಷ್ಟ ದಿನ ಅವರ ಶಕ್ತಿಯನ್ನ ನಂಬ್ಕೊಂಡ ಅವರು ಇನ್ನು ದೇವರನ್ನೇ ನಂಬ್ಕೊಂಡ್ರು. ಒಂದಿನ ನಾಂಕೌಸ್ ಅನ್ನೋ ಖೋಸಾ ಹುಡುಗಿಗೆ ಒಂದು ಕನಸು ಬರುತ್ತೆ. ಆ ಕನಸಲ್ಲಿ ಅವರ ಪೂರ್ವಜರು ಬಂದು ನಿಮ್ಮ ಹಸುಗಳನ್ನ ಬಲಿ ಕೊಡಿ, ಬೆಳೆಯನ್ನೆಲ್ಲ ನಾಶ ಮಾಡಿ, ಆ ರೀತಿ ಮಾಡಿದ್ರೆ ನಾವು ಬಂದು ಎಲ್ಲ British ಈವಿಲ್ಸ್ನ ಇಲ್ಲಿಂದ ಓಡಿಸ್ತೀವಿ ಅಂತ ಹೇಳಿದ್ರು. ಆ ಹುಡುಗಿಗೆ ಬಂದ ಕನಸನ್ನ ಖೋಸಾ ಜನ ಎಲ್ಲ ನಂಬಿ ಅವರ ನಾಲ್ಕು ಲಕ್ಷ ಹಸುಗಳನ್ನ ಕೊಂದು ಹಾಕಿದ್ರು. ಬೆಳೆಯನ್ನೆಲ್ಲ ನಾಶ ಮಾಡ್ಕೊಂಡ್ರು. ಆದ್ರೆ ಅವರು ನಂಬ್ಕೊಂಡಂತೆ ಯಾವ ಪೂರ್ವಜರು ಬರಲಿಲ್ಲ, ಏನೂ ಮಾಡಲಿಲ್ಲ. ಆದ್ರೆ ಇವರು ತಮ್ಮ ಬೆಳೆ ಹಸು ಕಳ್ಕೊಂಡು ಹಸುವಿನಿಂದ ಮೂರ್ ಸಾವಿರ ಜನ ಸತ್ತೋದ್ರು. ಈ ಟ್ರಾಜಿಕ್ ಇವೆಂಟ್ನಿಂದ ಕೂಡ British ಅವರು ಬೆನಿಫಿಟ್ ಮಾಡ್ಕೊಂಡ್ರು. ಅವರಿಗೆ ಇನ್ನಷ್ಟು ಪವರ್ ಬಂತು. ಎಲ್ಲ ಖೋಸಾ ಜನಾಂಗ ಮತ್ತು ಅವರ ಲ್ಯಾಂಡ್ಸ್ British ಕಂಟ್ರೋಲ್ಗೆ ಬಂದು. ಇನ್ನು ಅವರ ಕಂಟ್ರೋಲ್ನಲ್ಲಿ ಇರದ ಒಂದೇ ಒಂದು ಖೋಸಾ ಕ್ಲಾನ್ ಗಲೇಕಾ ಅಥವಾ ಕಲೇಕಾ ಅನ್ನೋ ಖೋಸಾ ಕ್ಲಾನ್ ಇದೊಂದೇ ಇನ್ನು ಉಳಿದಿತ್ತು. ಆದ್ರೆ ಫಿಂಗೋಸ್ ಜನಾಂಗಕ್ಕೂ ಇವರಿಗೂ ಒಂದು ಸಣ್ಣ ಜಗಳ ಆಗಿ ಒಂದು ದೊಡ್ಡ ಯುದ್ಧ ತರ ಚೇಂಜ್ ಆಗುತ್ತೆ. ಎರಡು ವರ್ಷಗಳು ಈ ವಾರ್ ಆಗುತ್ತೆ. ಇದರಲ್ಲಿ British ಕೂಡ ಜಾಯ್ನ್ ಆಗಿ ಆ ಕ್ಲಾನ್ನ ಕೂಡ ಸೋಲಿಸಿ ಅದನ್ನು ಆಕ್ರಮಿಸಿದ್ರು. ಸೊ ಸಾವಿರಾರು ವರ್ಷಗಳಿಂದ ಇದ್ದ ಖೋಸಾ ಜನರನ್ನ ಮತ್ತು ಆಫ್ರಿಕನ್ಸ್ನ ಈ ರೀತಿ ಬುದ್ಧಿವಂತ ವಾರ್ಸ್ ಮಾಡಿ ಅವರ ಲ್ಯಾಂಡ್ ಕಿತ್ಕೊಂಡು ಅವರನ್ನೇ ಲೇಬರ್ಸ್ ಆಗಿ ಮಾಡ್ಕೊಂಡ್ರು ಬ್ರಿಟಿಷರ್ಸ್. ಮತ್ತು ಅವರ ಕಲ್ಚರ್ನ ಕೂಡ ನಾಶ ಮಾಡಿದ್ರು. ಅವ್ರಿಗೆ ಅಂತ ಒಂದು ಐಡೆಂಟಿಟಿ ಕೂಡ ಇಲ್ದಂಗೆ ಮಾಡಿದ್ರು. ಇನ್ನು ಉಳಿದದ್ದು zulu ಅನ್ನೋ ಪವರ್ಫುಲ್ ಜನಾಂಗದವರು. ಇವರ ಜೊತೆ ಹೇಗೆ ಯುದ್ಧ ಆಯ್ತು, ನೆಕ್ಸ್ಟ್ ಏನಾಯ್ತು ಅನ್ನೋದು ನೆಕ್ಸ್ಟ್ zulu ವರ್ಸಸ್ ಬ್ರಿಟಿಷರ್ಸ್ ವಿಡಿಯೋದಲ್ಲಿ ನೋಡೋಣ. ಆಮೇಲೆ ನೆಲ್ಸನ್ ಮಂಡೇಲ ಸೌತ್ ಆಫ್ರಿಕಾಗೆ ಹೇಗೆ ಸ್ವತಂತ್ರ ತಂದ್ರು ಅಂತ ನೋಡೋಣ. ಆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಆಗಿದ್ರೆ ಇಲ್ಲಿ ನಿಮಗೆ ಕಾಣಿಸುತ್ತೆ, ಅಲ್ಲಿಂದ ನೋಡ್ಬೋದು. ಈ ಕಂಪ್ಲೀಟ್ ಸೌತ್ ಆಫ್ರಿಕಾ ಸೀರೀಸ್ನ ನಮ್ಮ ಚಾನಲ್ನಲ್ಲಿ ಒಂದು ಪ್ಲೇಲಿಸ್ಟ್ ಇರುತ್ತೆ, ಅದರಲ್ಲಿ ನೋಡ್ಬೋದು. ಆ ಪ್ಲೇಲಿಸ್ಟ್ನ ಫಾಲೋ ಆದ್ರೆ ಈ ಸೀರೀಸ್ನಲ್ಲಿ ಯಾವುದೇ ವಿಡಿಯೋ ಅಪ್ಲೋಡ್ ಆದರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Hype ಮಾಡೋದು ಮರಿಬೇಡಿ.